Hi, welcome to Kundapura Chini mini vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅನ್ಕೋತೀನಿ. ಇವತ್ತು ನಾನು ಯಾವುದೇ ಕುಕ್ಕಿಂಗ್ ವೀಡಿಯೋಸ್ ಹಾಕ್ತಾ ಇಲ್ಲ. ಇವತ್ತು Kundapura ಕ್ಕೆ ಹೋಗಲಿಕ್ಕಿದೆ. ಎಂತಕ್ಕೆ ಹೋಗೋದು, ಏನು ತಕೊಂಬ್ಕಿತ್ತು, ಏನು ತಿಂದೆ, ಏನು ಮಾಡಿದೆ ಅಂತಲೂ ಕೂಡ ನಾನು ನಿಮ್ಗೆ ಹೇಳ್ತೀನಿ. ಬನ್ನಿ ಹಂಗಾರೆ Kundapura ಒಂದು ರೌಂಡ್ ಸುತ್ಕೊಬಪ್ಪ ಅಕ್ಕ. ಕಾಂಬಿಲೆ ಎಲ್ಲಿ ಕಂಡ್ರು ಹಲಸು ಮೇಳದ್ದೇ ಬೋರ್ಡ್ ಮಾರ್ರೆ. ಯಾರಿಗೆಲ್ಲ ಹಲಸಿನ ಹಣ್ಣು ಇಷ್ಟ, ಮಾವಿನ ಹಣ್ಣು ಇಷ್ಟ, ಒಂದು ರೌಂಡ್ ಹೋಯ್ ಬನ್ನಿ ಅಲ್ಲ. 16, 17, 18 ಶನಿವಾರ, ಆದಿತ್ಯವಾರ ಮತ್ತು ಸೋಮವಾರ 3 ದಿನ. ಅಲ್ಲಲ್ಲ, ಸಾರಿ, ಶುಕ್ರವಾರ, ಶನಿವಾರ, ಆದಿತ್ಯವಾರ 3 ದಿನ ಇತ್ತು ಕಾಣಿ ಹಲಸಿನ ಹಣ್ಣು ಮೇಳ. ಮನೆ ಕೋಟದಲ್ಲಿ ಒಂದು ಆಯ್ತು ಮಾರ್ರೆ. ಅಲ್ಲಿ ಎಂಥದ್ದು ಹಲಸಿನ ಹಣ್ಣೇ ಬರಲ್ಲ, ಬರೀ ಹಲಸಿನ ಹಣ್ಣು ಗಿಡ, ಮಾವಿನ ಹಣ್ಣು ಒಂದೆರಡು ಅಂಗಡಿ ಬೈಂತು, ಹಲಸಿನ ಹಣ್ಣು ಗಿಡ ಇಂಥವೆಲ್ಲ ಬಂದದ್ದು. Kundapura ದಲ್ಲಿ ಒಳ್ಳೆ ಬತ್ತ ಕಾಣಿ, ಅಲ್ಲಿಗೆ ಹೋಗಿ ಬನ್ನಿ ಅಕ್ಕ. ಇವತ್ತು ಎಂತಕ್ಕೆ ನಾ Kundapura ಬಂದದಂದು ಹೇಳಿದ್ರೆ, ನನ್ನ ಮಗಂದು ಸ್ಕೂಲ್ ಫೀಸ್ ಕಟ್ಬಿಟ್ಟು ಬುಕ್ ತಗೊಂಡು ಹಾಪ್ಕಿದೀತ, ಅದಕ್ಕೋಸ್ಕರ Kundapura ಕ್ಕೆ ಬೈಂದೆ. Kundapura ಕಾಮ್ಕೆ ಚಂದ ಅಲ್ದ, ದೂರ ದೂರ ಇಪ್ಪರಿಗಂತೂ Kundapura ಅಂತ ಹೆಸರು ಕೇಂದ್ರಗತಿಗೆ ಏನೋ ಒಂಥರ ಮೈ ಜುಮ್ ಅಂತದಲ್ದೆ. ಈ ಫಾರಿನಲ್ಲಿದ್ದರಿಗೆ, ಬೆಂಗಳೂರಲ್ಲಿದ್ದರಿಗೆಲ್ಲ Kundapura ಅಂದರೆ ಏನೋ ಒಂಥರ ಖುಷಿ. ಇದು ನನ್ನ ಮಗನ ಶಾಲೆಗೆ ಹೋಪು ರಸ್ತೆ, ಯಾವ ಶಾಲೆ ಅಂದೇಳಿ ಹೇಳಿ ಕೇಳಬೇಡಿ ಅಕ್ಕ, ಅದೆಲ್ಲ ಹೇಳೋದಿಲ್ಲ. Kundapura ಶಾಲೆಗೆ ಹೋಗಿ ಅಲ್ಲಿಂದ ಬುಕ್ ತಕೊಂಡು ಬಪ್ಪತ್ತಿಗೆ ಒಂದು ಆಟೋ ಸತೆ ಸಿಕ್ಲ ಮಾರ್ರೆ. ಆಪತ್ತಿಗೇನೋ ಖುಷಿ ಆಯಿತು, ಎಂತ ಕೈಯಾಗಿರ್ಲ. ಅಲ್ಲಿ ಹಲಸಿನ ಮರ, ಮಾವಿನ ಮರ ಇದನ್ನೆಲ್ಲ ಕಾಣ್ತಾ ಅದಿಲ್ ಕಣಿ. ಹಲಸಿನ ಮರದಾಗ ಎಷ್ಟಪ್ಪ ಹಲಸಿನ ಹಣ್ಣು ಇಟ್ಕೊಂಡಿದ್ದು ಗೊತ್ತಿತ್ತಾ. ಬಪ್ಪತ್ತಿಗಂತೂ ಸಾಕು ಬೇಕಾಯಿತು. ಆಮೇಲೆ ಕೇಕ್ ವಾಲಕ್ಕೆ ಹೋಗಿ ಒಳ್ಳೆ ಒಂದು ಚಿಲ್ಡ್ ಐಸ್ ಕ್ರೀಮ್ ತಿಂತು. ಈ ಐಸ್ ಕ್ರೀಮಲ್ಲೂ ಆ ನಟ್ಸ್ ಹಾಕಿರ್ತಾರಲ್ಲ, ನಂಗೆ ಈಗಲೂ ಬಾಯಿಗೆ ನೀರು ಬತ್ತು. ನಟ್ಸ್ ಹಾಕಿರ್ತಾರಲ್ಲ, ಎಷ್ಟು ಲೈಕ್ ಇರೋದು ಗೊತ್ತಿತ್ತಾ. ನಂಗಂತೂ ನಟ್ಸ್ ಹಾಕ್ರೆ ಖುಷಿ ಆಪುದು. ನಿಮ್ಗೆ ತೋರಿಸುವ ಅಂದೇಳಿ ಹೇಳಿ ಎಂತೆಲ್ಲ ಮೆನು ಇತ್ತು, ಅದಕ್ಕೆ ಎಷ್ಟೆಲ್ಲ ರೇಟ್ ಅಂದೇಳಿ ಕೂಡ ಹಾಕಿದೆ. ಕಾಣಿ ಒಂದ್ಸಲ ಅಕ್ಕ, ಒಂದ್ಸಲ ಹೊಯ್ ಬನ್ನಿ, ಮತ್ತೆ ಮತ್ತೆ ಹೊಯ್ ಕಂಬಗತ್ ಕೇಕ್ ವಾಲಕ್ಕೆ. ಅಲ್ಲೇ eshanya ಕೇಕ್ ವಾಲ ಎರಡು ಒಂದರಲ್ಲೇ ಇತ್ತು. ಕೇಕು ಅಷ್ಟೇ ಒಳ್ಳೆ ಇರುತ್ತೆ. ಮತ್ತು ಅಲ್ಲಿ ಈಶಾನ್ಯದಲ್ಲೂ ಕೂಡ ನಿಮಗೆ ವೆರೈಟೀಸ್ ಆಫ್ ಡಿಶಸ್ ಇರುತ್ತೆ, ಅದು ಕೂಡ ತುಂಬ ಲೈಕ್ ಇರುತ್ತೆ ಕಾಣಿ. ಕ್ಲೀನಾಗಿ ಇತ್ತು ಮತ್ತು ಹಾಪಕ್ಕೂ ಒಂಥರ ಖುಷಿಯಾಗಿರುತ್ತೆ. ವೆಸಲ್ಸ್ ಎಲ್ಲ ತುಂಬ ಬಿಸಿ ಬಿಸಿ ಇರುತ್ತೆ, ಅಂದರೆ ಅಷ್ಟು ಹೈಜಿನಿಕ್ ಮೇಂಟೈನ್ ಮಾಡ್ತಾರೆ. ಹಾಗೆ ನಮ್ಮ ಐಸ್ ಕ್ರೀಮು ಬಂತು ಕಾಣಿ, ಗೋಡಂಬಿ ಎಲ್ಲ ತೋರುತ್ತೆ ನಿಮಗೆ. ಬಾಯಿ ನೀರು ಬಿಡಬೇಡಿ ಅಕ್ಕ, ಒಂದ್ಸಲ ಹೋಯ್ ನೀವೇ ಹೋಯ್ ತಿನ್ಕೊ ಬನ್ನಿ.
ಅಕ್ಕ ನಮ್ದು ಐಸ್ ಕ್ರೀಮ್ ಪಟ ಪಟ ತಿನ್ಕೊಂಡು ನಾವೆಂತ ಮಾಡುತ್ತೋ ಬೇರೆ ಎಂತಾರು ಆರ್ಡ್ರ್ ಮಾಡುವ ಅಂದ್ ಮಾಡಿತ್ತು. ಆಮೇಲೆ ಆಗಲೇ ಅಷ್ಟೊತ್ತಿಗೆ ಲೇಟ್ ಆಗಿತ್ತು, 1 ಗಂಟೆ ಆಗಿತ್ತು. ಕಡೆಗೆ ಅಲ್ಲಿಂದ ಪಟ ಪಟ ಎತ್ಕೊ ಬಂತು. ಮತ್ತು ಅಲ್ಲಿಂದ ಬಸ್ ಹತ್ಕೊಂಡು ಇದೆ ಕಣಿ ನಮ್ಮ ಶಾಸ್ತ್ರಿ ಪಾರ್ಕ್. ಅಲ್ಲಿಂದ ಬಸ್ ಹತ್ಕೊಂಡು ಸೀದಾ ಮನೆ ಬದಿ ಹೋಪ ಅಂದೇಳಿ ಮನೆ ಬದಿ ಹೋಯ್ತು. ಇಷ್ಟೇನಾ ಇವತ್ತಿನ ವ್ಲಾಗು. ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.